ಮಾಡ್ತಾರೆ. ಯಾಕಂದ್ರೆ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಹಿಂದುತ್ವದ ಪರವಾಗಿ ಗಟ್ಟಿದ್ವಿ ನಾವೇ. ವಿಜೇಂದ್ರ ಅಂದ್ರೆ ಹಿಂದುತ್ವ ಕಾರ್ಯಕರ್ತರಿಗೆ ಏನಾರ ಆದಾಗ ಹೋಗಿ ಏನಾರು ಮಾಡ್ಯಾನ್ರ, ಎಲ್ಲರೂ ವಿಧಾನಸಭಾದಾಗ ಹಿಂದೂಗಳ ಪರವಾಗಿ ಮಾತಾಡ್ಯಾನ. ಒಂದು ಇಂಟರ್ವ್ಯೂ ಒಳಗೆ ಹೇಳ್ತಾನೆ ಡಿ ಕೆ ಶಿವಕುಮಾರ್ ನಾವು ಬಿಸ್ನೆಸ್ ಪಾರ್ಟ್ನರ್ ಅದೇವಿ ಅಂತ ಹೇಳ್ತಾರೆ. ಅಂದಾಗ ಇವರೆಲ್ಲ ಹೊಂದಾಣಿಕೆ ಒಳೊಪ್ಪಂದ ಮಾಡ್ಕೊಂಡು ಬಿಜೆಪಿ ಕಾರ್ಯಕರ್ತರು ಸಾಯ್ಲಕತ್ತಾರ, ಕೇಸ್ ಹಾಕ್ಲಕತ್ತಾರ. ಈಗ ನನ್ನ ಮ್ಯಾಗ ಐವತ್ತೆಂಟು ಕೇಸ್ ಹಾಕಿದ್ರು. ಮೊನ್ನೆ ಮತ್ತೊಂದು ಕೇಸ್ ಹಾಕಿದ್ರು ಬಿಜಾಪುರ್ನಾಗ. ತಹಸೀಲ್ದಾರ್ ಕಡೆ ನನಗೆ ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡಬಾರ್ದು, ರೌಡಿ ಸೀಟ್ನಾಗ ಹಾಕ್ಬಾರ್ದು ಅಂತ ಕೇಳ್ತಾರೆ. ನಾನು ನೀವು ಹೈಕೋರ್ಟಿನ ಆರ್ಡರ್ ತೋರಿಸ್ತೀನಿ, ನಿಮ್ಗೆ ಇಟ್ಟು ಚೀಮಾರಿ ಹಾಕ್ಯಾರ ತಹಸೀಲ್ದಾರ್ಗೆ ಮತ್ತು ಇಲ್ಲಿ ಅವ್ರ ಅಧಿಕಾರಿಗಳಿಗೆ. ನಿಮ್ಮ ಮಾನ ಮರ್ಯಾದೆ ಐತೇನೋ, ಇಂತಿಂಥ ವರ್ಡ್ ಉಪಯೋಗ ಮಾಡ್ಯಾರ ಹೈಕೋರ್ಟ್ ಜಡ್ಜು. ಈ ವ್ಯಕ್ತಿ ಬಗ್ಗೆ ನೀವು ಹಿಂಗೆಲ್ಲ ಇದು ಮಾಡಿರಿ, ಎಲ್ಲ ಕೇಸ್ ಖುಲಾಸೆ ಆಗ್ಯಾವ. ಅಂಥ ಕೇಸು ನರೇಂದ್ರ ಮೋದಿ ಅವ್ರು ಪ್ರಧಾನಮಂತ್ರಿ ಆಗಾಗ ನನ್ನ ಮ್ಯಾಗ ಇಪ್ಪತ್ತಾರು ಕೇಸ್ ಹಾಕಿದ್ರು. ಎಲ್ಲ ಕೇಸುಗಳು ಅಕ್ವಿಟ್ ಆಗ್ಯಾವ, ಎಲ್ಲಾನು ನಿರ್ದೋಷ ಅಂತೇಳಿ ಎಲ್ಲಾನು ನಾವು ಬಿಡುಗಡೆ, ಅವು ಸಹಿತ ಕೇಸ್ ಸೇರಿಸಿ ಐವತ್ತೆಂಟು ಅಂತೇಳಿ. ಅಂದ್ರೆ ಇವ್ರ ಬಳಿ ಮಾಹಿತಿ ಇಲ್ಲ. ಈಗ ಹೊಸದಾಗಿ ಏನು D G I G P ಬಂದಾರಲ್ಲ, ಸಲೀಮ್ ಅಂತ ಬಂದಾರ, ಯಾರು ಇನ್ಚಾರ್ಜ್. ಅವ್ರು ಮೊದಲ ಕೆಲಸ ಏನ್ ಮಾಡಿದ್ರು ಅಂದ್ರೆ ಚಾರ್ಜ್ ತಗೊಂಡೇ ಯತ್ನಾಳ ವಿರುದ್ಧ ಎಷ್ಟು ಕೇಸ್ ಅದಾವ. ಸಲೀಮ್ ಅಂದ್ಕೊಳ್ಳೇನೆ ಮತ್ತೆ ಅವ್ರು ಮಾಡೋರೇ ಅಲ್ಲ. ಮುರ್ ಮುಸ್ರಪ್ಪ ಸಲೀಮ ಬಂದ್ರೆ ಮತ್ತೆ ಇದೇ ಕೆಲಸ ಆಗೋದು. ಹಾ, ಪರ್ವೇಜ್ ಮುಸ್ರಪ್ಪನಾಗ ನನ್ನ ಮ್ಯಾಗ ಅವ್ರಿಗೆ ಪ್ರಯತ್ನ ಮಾಡ್ಯಾರ. ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿ ಗರಂ ಆಗ್ಯಾರ, ಏನ್ ನೀವು ಕೇಸ್ ಸರಿಯಾಗಿ ಯತ್ನಾಳನ ಎಲ್ಲ ಕೇಸ್ ಬಿಟ್ಟು ಹೋಗಲ್ಲ, ಇದು ಹೆಂಗಿದು ಅಂತೇಳಿ. ಅಂದ್ರೆ ಎಷ್ಟು ಟಾರ್ಗೆಟ್ ಇಡ್ಲಾಕತ್ತಾರ ನಮ್ಮ ಇವ್ರ ಮ್ಯಾಗ, ಯಾರು ನಮೋ ಬ್ರಿಗೇಡದ್ದು ಸೂಲಿಬೆಲೆ ಅವ್ರ ಮ್ಯಾಗ, ಮಲಿನ ಪ್ರಮೋದ್ ಮುತಾಲಿಕರ್ ಮ್ಯಾಗ, ಅನಂತ್ ಕುಮಾರ್ ಹೆಗಡೆ ಮ್ಯಾಗ, ಸಿ ಟಿ ರವಿ ಮ್ಯಾಗ ಮತ್ತು ನಮ್ಮ ಪ್ರತಾಪ್ ಸಿಂಹ ಮೇಲೆ ಟಾರ್ಗೆಟ್ ಕರ್ನಾಟಕದಾಗ ಇರೋರು ನಾವು. ವಿಜಯೇಂದ್ರ ಟಾರ್ಗೆಟ್ನಾಗಿಲ್ಲ. ಯಾಕಂದ್ರೆ ಅವರು ಮುಸ್ಲಿಮ್ರು, ನಾವು ಅಣ್ಣತಮ್ಮರ ಅಂತ ಹೇಳ್ತಾನ ಅವ್ನು ವಿಜೇಂದ್ರ. ನಾವು ಆಯ್ತು, ನಮ್ಮ ತಂದೆಯವ್ರು ಆಯ್ತು, ಅವ್ನು ಇಂಟರ್ವ್ಯೂ ನೋಡ್ರಿ ಹೇಳಿವು. ಅಂದಾಗ ಕರ್ನಾಟಕದ ಬಿ ಜೆ ಪಿ ಕಾ ಪಕ್ಷ ಹಿಂದೂ ಕಾರ್ಯಕರ್ತರ ರಕ್ಷಣೆ ಆಗ್ಬೇಕಾದ್ರೆ ಮೊದಲು ವಿಜೇಂದ್ರ ಸರಿ ಏನು ಅಧ್ಯಕ್ಷ ಸ್ಥಾನದಿಂದ ತೆಗೆದ್ಬೇಕು.
ಸರಿ, ಆರ್ ಎಸ್ ತಮ್ಮ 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 ಟೀಮ್ ಏನಿದೆ ಅದನ್ನು ಹೊಡಿಬೇಕು ಅಂತ ಹೇಳಿ ಇವರಿಗೆ ಲಿಂಬಾವಳಿ ಅವರಿಗೆ ಕನ್ವಿನ್ಸ್ ಮಾಡೋದು, ಕರೆಯೋದು, ಮ್ಯಾನೇಜ್ ಮಾಡಿಸೋದು.
ನಮ್ಮ ಟೀಮ್ ಭಾಳ ದೊಡ್ಡದೈತಿ. ನೀವು ತಟಸ್ಥತೆಯನ್ನು ಮಾಧ್ಯಮದವ್ರು ಹೇಳ್ತಿದ್ರೆ ಅವರು ವಿಜೇಂದ್ರ ವಿರುದ್ಧ ಅದಾರ, ನಾವು ಎಲ್ಲ ವಿರುದ್ಧ ಅದೇವು. ಬಸವರಾಜ ಬೊಮ್ಮಾಯಿ ವಿರುದ್ಧ ಅದ, ಆರ್ ಅಶೋಕ್ ವಿರುದ್ಧ ಅದ, ಅಶ್ವಥ್ ನಾರಾಯಣ ವಿರುದ್ಧ ಅದ, ಸಿ ಟಿ ರವಿ ಒಳಗಿಂದ ಒಳಗೆ ವಿರುದ್ಧ ಅದಾನ, ಮ್ಯಾಗ ಮತ್ತೆ ಟ್ಯಾನ್ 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 ನಾಟಕ ಮಾಡ್ತಾನ. ಇಂಥ ನಾಟಕ ಕಂಪನಿ ಮಾಡಿ ಇಂಥವ್ರು ಆರಿಸಿ ಬರ್ತಾರೆ, ಇಂಥವ್ರನ್ನ ಅಧ್ಯಕ್ಷ ಮಾಡ್ಯಾರ. ನಮ್ಮಂಗೆ ಗಟ್ಟಿಯಾಗಿ ನಿಂದಿರ್ಲಿಲ್ಲ. ರಮೇಶ್ ಜಾರಕಿಹೊಳಿ ನಮ್ಮ ಜೋಡನೆ ಅದಾರ ಈಗಾದ್ರು. ಕುಮಾರ ಬಂಗಾರ ನಾವೆಲ್ಲ ಒಂದೇ ಇದೀವಿ ರೀ. ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಅಟ್ಟೆ, ನಾವು ಭೇಟಿ ಆಗ್ತೀವಿ, ಮಾತಾಡ್ತೀವಿ. ಈಗಿನ ಕೆಲವೇ ಒಂದು ವಾರನಾಗ ನಾವು ಬೆಳಗಾವ್ ಮತ್ತೆ ಸೇರ್ಲಾಕತ್ತೀವಿ.
ನಮ್ ನಮ್ ಕಣ್ಣಿಗೆ ಕಾಣೋಂಗ್ ಸೇರ್ರಿ.
ನಿಮ್ಮ ಕಣ್ಣಿಗೆ ಈ ಸಲ ಬೆಳಗಾವ್ದಾಗ ಸೇರೋದು ನಿಮ್ಮ ಕಣ್ಣಿಗೆ ಕಾಣಕ್ಕೆ ಸೇರೋಕತ್ತೀವಿ. ನಮಗೇನು ಭಯ ಇಲ್ಲ.
ಈಗ ಅಂದ್ರೆ ಅವ್ರಿಗೆ ಅವ್ರಿಗೆ ಕನ್ವಿನ್ಸ್ ಮಾಡತ್ತಾರಂತಾರೆ, ನೀವು ಹಿರಿಯ ನಾಯಕರಿದ್ದೀರಿ, ಗುರ್ಸ್ಕೋಬೇಡಿ, ಈ ಕಡೆ ಬರ್ರಿ ಅಂತ. ಅಂದ್ರೆ ಟೀಮ್ ಹೊಡಿಯೋದಕ್ಕೆ ಇಂಡೈರೆಕ್ಟ್ ಟೀಮ್ ಹೊಡಿಯೋಕೆ ಇಂಡೈರೆಕ್ಟ್ ಆಗಿ ಅಂತ.
ಈಗ ನೆನಪಾಗೈತೆ ಹಿರಿಯ ನಾಯಕರು. ಪಾಪ ಯಾರು ಜಾರಕಿಹೊಳಿದು ಸಿ ಡಿ ಬಿಡುಗಡೆ ಮಾಡಿಸಿದಾರೆ ಯಾರು? ವಿಜಯೇಂದ್ರ ಕೆಲಸ ಮಾಡ್ತಾರ. ಡಿ ಕೆ ಶಿವಕುಮಾರ್ ಇವರು ಕೂಡಿ ಏನ್ ಮಾಡಿದ್ರು? ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರ? ಆ ಕುಮಾರ ಬಂಗಾರಪ್ಪ ಏನ್ ಮಾಡಿದ್ರು? ಅಂದ್ರೆ ಎಲ್ಲಾ ಹಿಂದುಳಿದ ಜನಾಂಗದ ನಾಯಕರುಗಳನ್ನ, ಪರಿಶಿಷ್ಟ ಜಾತಿಯಲ್ಲಿ ಲಿಂಬಾವಳಿ ಇರ್ಬೋದು, ನಮ್ಮ ಹಿಂದುಳಿದ ವರ್ಗದ ಕುಮಾರ್ ಬಂಗಾರಪ್ಪ ಇರ್ಬೋದು, ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಇರ್ಬೋದು. ನಾ ಎಲ್ಲರ ಕಾಂಪಿಟೇಷನ್ ಆಗ್ತೇನೆ, ನನ್ನ ಮಗ ನಾನು ತನ್ನ ಮಗ ಅಂತೇಳಿ ಯಡಿಯೂರಪ್ಪ ನನ್ನ ಮಣ್ಣ ಕೊಡ್ಕೊತ ಬಂದ. ನಾನಾಗಿ ಬಿಜೆಪಿ ಯಾವಾಗಲೂ ಬಿಟ್ಟು ಹೋಗಲ್ಲ. ಯಡಿಯೂರಪ್ಪ ತನ್ನ ಮಗನ ಭವಿಷ್ಯ ತನ್ನ ಸಲುವಾಗಿ ಯತ್ನಾಳ್ ಪಾಪ್ಯುಲರ್ ಲೀಡರ್ ಅದಾನ, ಎಲ್ಲರೂ ನಾಳೆ ನನ್ನ ಮಗ ಕೂತಾಕ್ತಂತ ಮೊನ್ನೆ ಅತ್ತು ಕರೆದು ಯತ್ನಾಳ್ ನೀವು ಹೊರಗೆ ಹಾಕ್ಲಿಕ್ಕಂದ್ರ ನಾನು ಉಪವಾಸ ಬಿದ್ದು ಸಾಯ್ತೀನಿ, ಇಂಥೆಲ್ಲ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳ್ತಾನ್ರಿ. ಅದಕ್ಕೆ ಈಗ ಬಿಜೆಪಿ ಆಫೀಸ್ನಾಗ ಬಂದು ಕುಂಡ್ರಲಕತ್ತಾನ ತನ್ನ ಮಗನ ಕುರ್ಚಿ ಸಲುವಾಗಿ, ಬಿಜೆಪಿ ಉದ್ಧಾರಕ್ಕಲ್ಲ. ಖರೆ ಬಿ ಯಡಿಯೂರಪ್ಪಗ ಬಿಜೆಪಿ ಒಳ್ಳೇದಾಗ್ಬೇಕಾಗಿದ್ರೆ ಅವನ ಮಗನ ರಾಜೀನಾಮೆ ಕೊಟ್ಟು ಯಡಿಯೂರಪ್ಪ ರಾಜಕೀಯ ನಿವೃತ್ತಿ ತಗೋ. ಭಾಳ ಗಂಭೀರ ಕೇಸ್ ಅದಾವ ಯಡಿಯೂರಪ್ಪ ಮೇಲೆ. ವಿಜಯೇಂದ್ರ ಮೇಲೆ ಗಂಭೀರ ಕೇಸ್ ಅದಾವ. ಏನು ಇಡಿದು ಮೊನ್ನೆ ಹೋಗಿದ್ರಲ್ಲ, ಇಡಿ ಕೇಸಿಗೆ ಹೋಗಿದ್ರು, ಖಾಸಗಿ ಕೆಲಸ ದಿಲ್ಲಿಗೆ ಹೋಗಿಲ್ಲ, ಇಡಿ ಅವ್ರು ಕರೆಸಿದ್ರು, ನಿಮ್ಮ ಅಪ್ಪನ ಸೈಟ್ ಡೂಪ್ಲಿಕೇಟ್ ಮಾಡಿ ಎಲ್ಲಪ್ಪ ಇದು ಸರ್ ಎಲ್ಲ ಪ್ರೂಫ್ ಸಿಕ್ಕಾವ, ಜೈಲಿಗೆ ಹೋಗ್ತಾರ ಅವ್ರು. ಅದಕ್ಕೆ ಸುಮ್ಮನೆ ರಾಜಕೀಯದಿಂದ ದೂರ ಆಗ್ಬೇಕು. ಭಾಳ ಒಂದು ಕ್ಷೇತ್ರಕ್ಕೆ ಎಮ್ ಎಲ್ ಎ ಆಗಲಿ ಬಿಟ್ಟು ರಾಜ್ಯಾಧ್ಯಕ್ಷರು ನಾನೇ, ರಾಜ್ಯದ ಮುಖ್ಯಮಂತ್ರಿ, ಉಳ್ಕಿದವ್ರು ಏನು ಮಾಡ್ಬೇಕು ನಾವೆಲ್ಲ? ಪಾರ್ಟಿಗೆ ಅವರೊಬ್ಬನೇ ಅಟ್ಟೆ ಕಟ್ಟ, ಅವ ಒಬ್ಬನೇ ಸೈಕಲ್ ಇರ್ತಾನ, ನಾವು ಸೈಕಲ್ ಮ್ಯಾಗ ಅಡ್ಡಾಡಿವಿ, ನಾವೇನೋ ನೋಡ ಅವಾಗ ಹೆಲಿಕಾಪ್ಟರ್ ಇದ್ದು ಸುಮ್ಮನೆ ಕತಿ ಹೊಡಿತಾರ ಹೊಳ್ಳಿ ಮೇಲೆ.
ಈಗ ಆರ್ ಎಸ್ ಎಸ್ ದತ್ತಾತ್ರೇಯ ಹೊಸಬಾಳೆ ಅವರು
ಜಿಲ್ಲಾ
ಹ್ಮ್
ಈಗ ಜಾತ್ಯತೀತ ಸಂವಿಧಾನದಲ್ಲಿ ಇರಬಾರ್ದು ಒಂದು ಚರ್ಚೆ ಆಗ್ಬೇಕಂತ.
ನೋಡ್ರಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೂಲ ಒಂದು ಏನು ಪೀಠ ಪೀಠಿಕೆ ಬರೆದಾರಲ್ಲ, ಅದರಲ್ಲಿ ಜಾತ್ಯತೀತ ಇಲ್ಲ, ಸಮಾಜವಾದ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಮೂಲ ಏನು ಸಂವಿಧಾನದ ಮೂಲ ಪುಟ ಏನಿದೆ ಅದು ಏನು ಅವ್ರು ಬರ್ದಾರ ಅದು ಅಷ್ಟೇ ಇರ್ಬೇಕಂತ ನಮ್ದು ಆರ್ ಎಸ್ ಎಸ್ನವರು ನಮ್ಮ ಏನು ಇವರು ಹಾ ದತ್ತಾ ದತ್ತಾತ್ರೇಯಜಿ ಹೊಸಬಾಳೆಜಿ ಅವರು ಅದನ್ನ ಹೇಳ್ಯಾರ. ಅದು ಸತ್ಯ ಇದೆ, ನಮ್ದು ಎಲ್ಲ ಅದಕ್ಕೆ ಬೆಂಬಲ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಮೂಲ ಪೀಠಿಕೆಯಲ್ಲಿ ನಾ ಅದನ್ನು ವಿಧಾನಸಭೆದಾಗ ಹೇಳೀನಿ, ನಾ ಅದಕ್ಕೆ ತಕರಾರು ಮಾಡಿದೆ. ನಮ್ಮ ಸ್ಪೀಕರ್ ಅದು ನಮ್ಮ ಕಡೆ ಓದ್ಸ್ಲಾಕತ್ತಿದ್ರು, ನಾವು ಓದೋದಿಲ್ಲ ಅಂತ ಹೇಳುದು. ಈ ಶಬ್ದಗಳೇ ಎಲ್ಲ ಅಂಬೇಡ್ಕರ್ ಅವ್ರು ಬರ್ತಿತ್ತು. ಇವರೆಲ್ಲ ತಿದ್ದಿ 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 ಸುಮಾರು ನೂರಾರು ಸಲ ತಿದ್ದಾರ ನಮ್ಮ ಸಂವಿಧಾನ. ಅಂಬೇಡ್ಕರ್ ಅವರಿಗೆ ಅಪಮಾನ ಹೆಚ್ಚು ಮಾಡಿದ್ರೆ ಕಾಂಗ್ರೆಸ್ನವ್ರು.
ಕಾಂಗ್ರೆಸ್ಗೆ ಯಾರು ಸೇರ್ತಾರ ಅವ್ರು ಬೆಂಕಿ ಮನ್ಯಾಗ ಸೇರಿದಂಗ ಅಂತ ಅಂಬೇಡ್ಕರ್ ಹೇಳ್ಯಾರ. ಅಂಬೇಡ್ಕರ್ ಭಾರತ ರತ್ನ ಕೊಡ್ಲಿಲ್ಲ. ಅಂಬೇಡ್ಕರ್ ರಾಜೀನಾಮೆ ಕೊಟ್ಟು ಅವ್ರನ್ನ ಹೊರಗೆ ಹೋಗಂಗ್ ಮಾಡಿದ್ರು, ಕೆಲವೊಂದು ಕಾನೂನುಗಳನ್ನು ತರಬೇಕಂತ ಮಾಡಿದ್ರು. ಅಂಬೇಡ್ಕರ್ಗೆ ಹೆಚ್ಚು ಅಪಮಾನ ಈ ದೇಶನಾಗ ಯಾರು ಮಾಡಿದ್ರೆ ಕಾಂಗ್ರೆಸ್. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ, ಮೂಲ ಭಾರತೀಯ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರ ಏನು ಅವರು ಬರೆದಂಥ ಹಸ್ತಾಕ್ಷರಗಳಿಂದ ಬರೆದಂಥ ಪೀಠಿಕೆ ಅದೇ ಇರಬೇಕು, ಅದರಲ್ಲಿ ಯಾವುದೇ ತಿದ್ದುಪಡಿ ಆಗಬಾರ್ದು. ಇದಕ್ಕೆ ನಾನು ಸಮರ್ಥನೆ ಮಾಡ್ತೇನೆ.
ಸರ್, ಈಗ ನಾಳೆ ನಗರ ಕ್ಷೇತ್ರದಲ್ಲಿ ಒಂದು ಆರೋಗ್ಯ ಇನಾಗ್ರೇಷನ್ ಇಲ್ಲಿ ಗಣೇಶ್ ನಗರ ಸರ್, ನಮ್ಗೆ ಆಹ್ವಾನ ಇದೆ ಹೇಗೆ?
ನೋಡ್ರಿ, ಸರ್ಕಾರಿ ಕಾರ್ಯಕ್ರಮ ಇದ್ರೆ ನಾವು ಹೋಗ್ತೀವಿ. ಸುಮ್ಮನೆ ಎಲ್ಲರೂ ಹೋಗಿ ಒಂದ ಒಂದ್ ಎಂಟತ್ತು ಲಪುಟ್ರು ತಗೊಂಡು ಹಾ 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 ಮಾಡಿ ಅಂತದಕ್ಕೆಲ್ಲ ಹೋಗುದಿಲ್ಲ. ಅಲ್ಲಿ ಭಾರತದ ಕರ್ನ ಭಾರತ ಸರ್ಕಾರ ಕರ್ನಾಟಕ ಸರ್ಕಾರ ಜಂಟಿಯಾಗಿತ್ತು ಅಂದ್ರೆ ಎಮ್ ಎಲ್ ಎನೇ ಅಧ್ಯಕ್ಷತೆ ಇರ್ತೈತಿ. ಸುಮ್ಮನೆ ಲಪುಟ್ರು ತಗೊಂಡ ಹೋಗೋಣ ಒಂದು ರಿಬ್ಬನ್ ಕತ್ತರಿಸಿ ಅಂತಂದ್ರೆ ಅದಕ್ಕೆ ಹೋಗುದಿಲ್ಲ.
ಮೊನ್ನೆ ಆರೋಗ್ಯ ಇನಾಗ್ರೇಷನ್ ಆಯ್ತು ಸರ್ ಜಿಮ್ನಾಳದು.
ಅದು ಯಾರು ಅದು ಅಧಿಕೃತ ಅಲ್ಲ. ಅದು ರೈಲ್ವೆ ಇಲಾಖೆ ಅಧಿಕಾರಿಗಳು ಇದ್ರೇನ್ರಿ ಅಲ್ಲಿ?
ಇಲ್ಲ.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇರ್ಬೇಕಲ್ರಿ, ಆ ಭಾಗದ ಶಾಸಕರು ಇರ್ಬೇಕಲ್ರಿ. ಯಾವ ಶಾಸಕ ಇದ್ರಪ್ಪ ಅದ್ರಾಗ? ಯಾರೋ ಒಬ್ರು ಗ್ರಾಮ ಪಂಚಾಯತ್ ಮೆಂಬರ್ ಇದ್ದಾಗ ಅಥವಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇದ್ದಾನೆ ಹೇಳ್ರಿ. ನೀವು ಹೋಗ್ತೀರಿ, ಹೋಗಿ ಸುಮ್ ಸುಮ್ಮನೆ ಒಂದು ಲಪುಟ್ರ ಒಂದ್ ನಾಲ್ಕು ತಗೊಂಡು ಅವಾಗ ಗ್ರಾಮ ಪಂಚಾಯತಿಗೆ ಆರಿಸಿ ಬರ್ಲಾರ್ದು ಭಾಷಣ ಮಾಡ್ತಾವ ಅಲ್ಲಿ. ಹಾ, ಗ್ರಾಮ ಪಂಚಾಯತಿಗೆ ಆರಿಸಿ ಬಂದಿಲ್ಲ. ಯಾವ್ದ್ರ ಕ್ಷೇತ್ರ ನಿಂದಿರ್ತಾವು, ರೊಕ್ಕ ತಗೋತಾವ, ಬೀಳ್ತಾವ, ನಿಂದಿರ್ತಾವು, ರೊಕ್ಕ ತಗೋತಾವ, ಬೀಳ್ತಾವ. ಎರಡು ದಿವಸ ಇದ್ದಾಗ ತಾವೇ ಇಲ್ಲಿ ತಲೆ ಹೊಡೆದಿರ್ತೈತಿ, ಇಲ್ಲಿ ಪಟ್ಟಿ ಹಚ್ಕೋತಾರ. ತಲೆ ಹೊಡೆದಿದ್ದು ಇಲ್ಲಿ, ಅದು ಸುಮ್ಮನೆ ತಾನೇ ಹಿಂಗ ಹೊಡ್ಕೊಂಡಿರ್ತಾನ, ಒಂದ್ ಹಿಂಗ್ ಚುಚ್ಕೊಂಡಿರ್ತಾನ, ಇಲ್ಲಿ ಪಟ್ಟಿ ಹಚ್ಕೋತಾನ, ಇಲ್ಲಿ ಕಿತ್ತೋದಕ್ಕ ಇಲ್ಲಿ ಕಾಣಿಸ್ತದ. ಹಂಗ ಪಟ್ಟಿ ಎಲ್ಲಿ ಹಚ್ಕೋಬೇಕು ಅನ್ನೋಂಥದ್ದೇ ಗುರ್ತಿಲ್ಲ. ವಿರೋಧ ಪಕ್ಷದವ್ರ ಕಡೆ ನಾಲ್ಕೈದು ಕೋಟಿ ತಗೋದ, ನನಗ ಹೊಡೆಸಿದ್ರು ಇಲ್ಲಿ ಅಂತೇಳಿ ಇಲ್ಲಿ ಪಟ್ಟಿ ಹಚ್ಚೋದು, ಅದು ಕ ಕಚ್ಚೇ ಇರುವುದಿಲ್ಲ ಮಗಂದು. ಹಿಂಗ ತೆಗೆದು ನೋಡೋದಕ್ಕೆ ಏನ್ ಇಲ್ಲ ನಡ್ರಿ ಬೇಕು ಬದಲಾವಣೆ. ಇಷ್ಟು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಯಾರ್ದು ವಿಜಯೇಂದ್ರ ಅಧ್ಯಕ್ಷತೆಯಿಂದ ಭಾರತ ಇದು ಏನು ನಮ್ಮ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಬಿಜೆಪಿ ನೆಲ ಕಚ್ಚಿದೆ. ಲೋಕಸಭಾ ಕ್ಷೇತ್ರದಲ್ಲಿ ಅಂತರೂ ಹೀನಾಯವಾಗಿ ನಾವು ಹತ್ತು ಮತಕ್ಷೇತ್ರಗಳು ಇವರು ಒಳ ಒಪ್ಪಂದದಿಂದ ಚಾಮರಾಜನಗರ, ತುಮಕೂರಿನಲ್ಲಿ ವಿರೋಧ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಚಿಕ್ಕಬಳ್ಳಾಪುರನಲ್ಲಿ ಕೆಡವಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಕಲಬುರಗಿ, ಬಿದರು, ರಾಯಚೂರು, ಕೊಪ್ಪಳ, ದಾವಣಗೆರೆ. ಕೊಪ್ಪಳದಲ್ಲಿ ಅಂತರೂ ವಿಜಯೇಂದ್ರನ ಒಬ್ಬ ಚೇಲಾದಾನಲ್ಲಿ ಬಿಜೆಪಿ ಒಳಗೆ. ಆತ ರಾಘವೇಂದ್ರ ಹಿಟ್ನಾಳ ಅಣ್ಣ ಆರಿಸಿ ಬರ್ಲಿ ಅಂತೇಳಿ ವಿಜಯೇಂದ್ರ ಜೊತೆ ಡೀಲಿಂಗ್ ಮಾಡಿಕೊಂಡು ಇವತ್ತು ವೀಕ್ ಕ್ಯಾಂಡಿಡೇಟ್ ಹಾಕಿ ಕೊಪ್ಪಳ ಸೋತೀವಿ.
ಬೀದರ್ ಸೋಲಿಕೆ ಎಲ್ಲ ವಿಜೇಂದ್ರನ ಚೇಲಾಗಳು ಏನು ಎಮ್ ಎಲ್ ಇದ್ರು ಅವ್ರು ಎಲ್ಲರೂ ಬಿ ಈಶ್ವರ ಖಂಡ್ರೆ ಜೋಡ ಒಪ್ಪಂದ ಮಾಡಿ, ಏನಾದರೂ ಈಶ್ವರ ಖಂಡ್ರೆ ಮನೆಯಾಗೆ ಇರ್ತಾರೆ. ರಾತ್ರಿ ಮುಂಜಾನೆ ಆರಕ್ಕೆ ಹೋಗ್ರಿ, ಎಲ್ಲ ವಿಭೂತಿ ಹಚ್ಕೊಂಡು ಕೂತಿರ್ತಾರೆ, ನಾವು ವೀರಶೈವರು ನೀವು ವೀರಶೈವರು ಅಂತೇಳಿ. ದಾವಣಗೆರೆ ಅಂತೂ ಜೀವಂತ ಸಾಕ್ಷಿ. ಇವತ್ತು ಯಾರು ಮಲ್ಲಿಕಾರ್ಜುನಪ್ಪ ಅಂತೇಳಿ ಸಿದ್ದೇಶ್ವರ ಏನು ಲೋಕಸಭಾ ಸದಸ್ಯರು, ಅವ್ರ ತಂದೆಯವರು ಲೋಕಸಭಾ ಸದಸ್ಯರು ನನ್ನ ಜೊತೆಗಿದ್ರು. ಅವರು ಕರ್ನಾಟಕದಲ್ಲಿ ಮೊದಲು ಯಡಿಯೂರಪ್ಪಗೆ ಕಾರ್ ಕೊಟ್ಟು ದುಡ್ಡು ಕೊಟ್ಟು ಪಾರ್ಟಿ ಕಟ್ಟಲಿಕ್ಕೆ ದೊಡ್ಡ ಸಹಾಯ ಮಾಡಿದವ್ರು ಯಾರಪ್ಪ ಅಂದ್ರೆ ಸಿದ್ದೇಶ್ವರ ತಂದೆ ಜಿ ಮಲ್ಲಿಕಾರ್ಜುನಪ್ಪನವರು. ಅವ್ರ ಸೊಸೆಯನ್ನು ಸೋಲಿಸಿದ್ರು ಇದೇ ವಿಜಯೇಂದ್ರ. ಈಗ ಮೊನ್ನೆ ಹೇಳ್ಯಾರಲ್ಲ ಒಬ್ಬ ಕಾಂಗ್ರೆಸ್ಸಿನ ಶಾಸಕರೇ ಡೀಲಿಂಗ್ ಮಾಡ್ಕೊಂಡಾನ ನಮ್ಮ ಒಬ್ಬ ಯಾವನೋ ಅವನು ವಿಜಯೇಂದ್ರನ ಚೇಲಾತ ಮಾಡ್ಕೊಂಡು ಮತ್ತೆ ಅವ್ರು ಇಲೆಕ್ಷನ್ ಮಾಡ್ಯಾರ, ಕೋಟಿಗಟ್ಟಲೆ ಹಣ ತೊಗೊಂಡಾರ. ತಾವೇ ಹೇಳ ಯಾರು ಯಾವಾಗ ಎಟ್ಟೆಟ್ಟು ಕೊಟ್ಟಿ ರೊಕ್ಕ ಅನ್ನೋದು ಹೇಳ್ತೀನಂತೆ, ಯಾವ ದೇವಸ್ಥಾನ ಆದ್ರೂ ಹೋಗ್ಲಿಕ್ಕೆ ತಯಾರದೇನಂತ ಹೇಳ್ಯಾರ. ಯಾರು ಅವ್ರು? Channagiri M L A Basavaraju, ಹಾ ಶಿವ ಶಿವಗಂಗಾ
ಶಿವಗಂಗಾ
ಶಿವಗಂಗಾ ಶಿವಗಂಗಾ
ಬಸವರಾಜ್ ಅವ್ರು ಹೇಳ್ಯಾರ. ಮತ್ತೆ ಇಟ್ಟೆಲ್ಲ ಇದ್ದ ಮ್ಯಾಗನು ವಿಜಯೇಂದ್ರ ನಾವು ಮುಂದುವರ್ಸ್ತೀವಿ ಅಂದ್ರೆ ಅದೇನೋ ಆತ್ಮಾಹುತಿ ಮಾಡ್ಕೊಂಡಂಗೆ ಬಿಜೆಪಿ. ಈಗ ಹೆಂಗ ಭಯೋತ್ಪಾದಕರ ಮೈಗೆ ಬಾಂಬ್ ಹಾಕೊಂಡು ತಾವೇ ಸ್ಫೋಟ್ ಮಾಡ್ಕೋತಾರಲ್ಲ, ಹಂಗ ಬಿಜೆಪಿಗೆ ಅದು ಬೇಕಾಗಿತ್ತಂದ್ರೆ ವಿಜಯೇಂದ್ರನ ಯಡಿಯೂರಪ್ಪನ ಮಾತು ಕೇಳಿ ಮುಂದುವರ್ಸ್ಲಿ.
ಜೋಶಿ ಜೋಶಿ ಅವರ ನೇತೃತ್ವದಲ್ಲಿ ಎರಡನೇ ಸುತ್ತಿನ ಮಾತುಕತೆ ನಡೀತಾ ಇದೆ. ಏನು ತಟಸ್ಥರು ಮತ್ತು ಏನು ಅತೃಪ್ತರು ಸಭೆ ನಡೆಸಿ ಸಾಮೂಹಿಕ ನಾಯಕತ್ವ ಹೋಗ್ಬೇಕಂತ ಹೇಳಿ ಒಂದು ಸಭೆ ಆಗಿದೆ.
ಹ್ಮ್ ಹೌದು ನೋಡ್ರಿ, ಈ ಮನುಷ್ಯ ಈ ವಿಜಯೇಂದ್ರ ಇವ ಹುಡುಗ ಯಾರ ಜೊತೆನೂ ಹೆಂಗ್ ರೆಸ್ಪೆಕ್ಟ್ ಕೊಡ್ಬೇಕು ಹಿರಿಯರು. ನಾವೆಲ್ಲ ಮೊನ್ನೆ ಒಬ್ಬ ಶಿವರಾಜ್ ತಂಗಡಿಗೆ ಮಂತ್ರಿ ಹೇಳ್ಯಾರಲ್ಲ, ವಿಜಯೇಂದ್ರ ಕಣ್ಣು ಬಿಡುಕಿಂತ ಮೊದಲು ನಾವು ಪಾರ್ಟಿ ಕಟ್ಟಿವ್ರಿ ಕರ್ನಾಟಕದಲ್ಲಿ. ಬರೀ ನಮ್ಮ ಅಪ್ಪ ಕಟ್ಟ್ಯಾನ, ನಮ್ಮ ಅಪ್ಪ ಸೈಕಲ್ ಹೊಡೆದಾನ, ನಿಮ್ಮ ಅಪ್ಪ ಸೈಕಲ್ ಅಲ್ಪ ನಾವು ಸೈಕಲ್ ಹೊಡೆದೀವಿ, ನಮ್ಗೇನು ಬಲ್ಲ ನಡ ಹೆಲಿಕಾಪ್ಟರ್ ಇತ್ತೇನೋ ಅವಾಗ. ಆ ಚಿತ್ರದುರ್ಗ ಸ್ವಾಮಿ ನೀವು ಪಾರ್ಟ್ನರ್ಶಿಪ್ನ ತೊಗೊಂಡು ಹೆಲಿಕಾಪ್ಟರ್ ನಮ್ಮಲ್ಲಿ ಇರಲಿಲ್ಲ. ಆ ಚಿತ್ರದುರ್ಗ ಸ್ವಾಮಿ ಜೋಡ ಇರ್ದು ಹೆಲಿಕಾಪ್ಟರ್ ಇತ್ತೊಂದು. ಈಗ ಅವ ಸ್ವಾಮಿನ ಒಳಗೆ ಕಳ್ಸೋದ್ ಬಿಡ್ರಿ, ಅವ ಏನು ಮಾಡೋದತ್ತ. ಈಗ ಯಡಿಯೂರಪ್ಪನ ಅದೇ ಕೇಸ್ನಾಗ್ಯದ, ಸೇಮ್ ಕೇಸೇ ಇದೆ ಎರಡು. ಅದಕ್ಕೆ ನಾ ಹೇಳ್ತೇನೆ, ಕರ್ನಾಟಕದಲ್ಲಿ ಬಿ ಜೆ ಪಿ ಉಳಿಸ್ಬೇಕಾದ್ರೆ ಯಡಿಯೂರಪ್ಪ ಕುಟುಂಬದಿಂದ ಬಿ ಜೆ ಪಿ ಮುಕ್ತ ಆಗ್ಬೇಕು. ಇಲ್ಲ ಅಂದ್ರೆ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಭವಿಷ್ಯ ಭಾಳ ಕಡಿಮೆ.
ಯತ್ನಾಳ್ರನ್ನ ವಾಪಸ್ ಬಿಜೆಪಿ ಕರೆತರ್ಬೇಕಂತೇಳಿ ಹಲವಾರು ಜನರು ಪರೋಕ್ಷವಾಗಿ ತೆರೆಮರೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಾಡಿ ನೋಡ್ರಿ, ಮಾಡೇ ಮಾಡ್ತಾರೆ. ಯಾಕಂದ್ರೆ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಹಿಂದುತ್ವದ ಪರವಾಗಿ ಗಟ್ಟಿದ್ವಿ ನಾವೇ. ವಿಜೇಂದ್ರ ಅಂದ್ರೆ ಹಿಂದುತ್ವ ಕಾರ್ಯಕರ್ತರಿಗೆ ಏನಾರ ಆದಾಗ ಹೋಗಿ ಏನಾರು ಮಾಡ್ಯಾನ್ರ, ಎಲ್ಲರೂ ವಿಧಾನಸಭಾದಾಗ ಹಿಂದೂಗಳ ಪರವಾಗಿ ಮಾತಾಡ್ಯಾನ. ಒಂದು ಇಂಟರ್ವ್ಯೂ ಒಳಗೆ ಹೇಳ್ತಾನೆ ಡಿ ಕೆ ಶಿವಕುಮಾರ್ ನಾವು ಬಿಸ್ನೆಸ್ ಪಾರ್ಟ್ನರ್ ಅದೇ ಅಂತ ಹೇಳ್ತಾರೆ. ಅಂದಾಗ ಇವರೆಲ್ಲ ಹೊಂದಾಣಿಕೆ ಒಳೊಪ್ಪಂದ ಮಾಡ್ಕೊಂಡು ಬಿಜೆಪಿ ಕಾರ್ಯಕರ್ತರು ಸಾಯ್ಲಕತ್ತಾರ, ಕೇಸ್ ಹಾಕ್ಲಕತ್ತಾರ. ಈಗ ನನ್ನ ಮ್ಯಾಗ ಐವತ್ತೆಂಟು ಕೇಸ್ ಹಾಕಿದ್ರು. ಮೊನ್ನೆ ಮತ್ತೊಂದು ಕೇಸ್ ಹಾಕಿದ್ರು ಬಿಜಾಪುರ್ನಾಗ. ತಹಸೀಲ್ದಾರ್ ಕಡೆ ನನಗೆ ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡಬಾರ್ದು, ರೌಡಿ ಸೀಟ್ನಾಗ ಹಾಕ್ಬಾರ್ದು ಅಂತ ಕೇಳ್ತಾರೆ. ನಾನು ನೀವು ಹೈಕೋರ್ಟಿನ ಆರ್ಡರ್ ತೋರಿಸ್ತೀನಿ, ನಿಮ್ಗೆ ಇಟ್ಟು ಚೀಮಾರಿ ಹಾಕ್ಯಾರ ತಹಸೀಲ್ದಾರ್ಗೆ ಮತ್ತು ಇಲ್ಲಿ ಅವ್ರ ಅಧಿಕಾರಿಗಳಿಗೆ. ನಿಮ್ಮ ಮಾನ ಮರ್ಯಾದೆ ಐತೇನೋ, ಇಂತಿಂಥ ವರ್ಡ್ ಉಪಯೋಗ ಮಾಡ್ಯಾರ ಹೈಕೋರ್ಟ್ ಜಡ್ಜು.
ಈ ವ್ಯಕ್ತಿ ಬಗ್ಗೆ ನೀವು ಹಿಂಗೆಲ್ಲ ಇದು ಮಾಡಿರಿ, ಎಲ್ಲ ಕೇಸ್ ಖುಲಾಸೆ ಆಗ್ಯಾವ. ಅಂತ ಕೇಸು ನರೇಂದ್ರ ಮೋದಿ ಅವ್ರು ಪ್ರಧಾನಮಂತ್ರಿ ಆಗಾಗ ನನ್ನ ಮ್ಯಾಗ ಇಪ್ಪತ್ತಾರು ಕೇಸ್ ಹಾಕಿದ್ರು. ಎಲ್ಲ ಕೇಸುಗಳು ಅಕ್ವಿಟ್ ಆಗ್ಯಾವ, ಎಲ್ಲಾನು ನಿರ್ದೋಷ ಅಂತೇಳಿ ಎಲ್ಲಾನು ನಾವು ಬಿಡುಗಡೆ, ಅವು ಸಹಿತ ಕೇಸ್ ಸೇರಿಸಿ ಐವತ್ತೆಂಟು ಅಂತೇಳಿ. ಅಂದ್ರೆ ಇವ್ರ ಬಳಿ ಮಾಹಿತಿ ಇಲ್ಲ. ಈಗ ಹೊಸದಾಗಿ ಏನು D G I G P ಬಂದಾರಲ್ಲ, ಸಲೀಮ್ ಅಂತ ಬಂದಾರ, ಯಾರು ಇನ್ಚಾರ್ಜ್. ಅವ್ರು ಮೊದಲ ಕೆಲಸ ಏನ್ ಮಾಡಿದ್ರು ಅಂದ್ರೆ ಚಾರ್ಜ್ ತಗೊಂಡೇ ಯತ್ನಾಳ ವಿರುದ್ಧ ಎಷ್ಟು ಕೇಸ್ ಅದಾವ. ಸಲೀಮ್ ಅಂದ್ಕೊಳ್ಳೇನೆ ಮತ್ತೆ ಅವ್ರು ಮಾಡೋರೇ ಅಲ್ಲ. ಮುರ್ ಮುಸ್ರಪ್ಪ ಸಲೀಮ ಬಂದ್ರೆ ಮತ್ತೆ ಇದೇ ಕೆಲಸ ಆಗೋದು. ಹಾ, ಪರ್ವೇಜ್ ಮುಸ್ರಪ್ಪನಾಗ ನನ್ನ ಮ್ಯಾಗ ಅವ್ರಿಗೆ ಪ್ರಯತ್ನ ಮಾಡ್ಯಾರ. ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿ ಗರಂ ಆಗ್ಯಾರ, ಏನ್ ನೀವು ಕೇಸ್ ಸರಿಯಾಗಿ ಯತ್ನಾಳನ ಎಲ್ಲ ಕೇಸ್ ಬಿಟ್ಟು ಹೋಗಲ್ಲ, ಇದು ಹೆಂಗಿದು ಅಂತೇಳಿ. ಅಂದ್ರೆ ಎಷ್ಟು ಟಾರ್ಗೆಟ್ ಇಡ್ಲಾಕತ್ತಾರ ನಮ್ಮ ಇವ್ರ ಮ್ಯಾಗ, ಯಾರು ನಮ್ಮ ಬ್ರಿಗೇಡದ್ದು ಸೂಲಿಬೆಲೆ ಅವ್ರ ಮ್ಯಾಗ, ಮಲಿನ ಪ್ರಮೋದ್ ಮುತಾಲಿಕರ್ ಮ್ಯಾಗ, ಅನಂತ್ ಕುಮಾರ್ ಹೆಗಡೆ ಮ್ಯಾಗ, ಸಿ ಟಿ ರವಿ ಮ್ಯಾಗ ಮತ್ತು ನಮ್ಮ ಪ್ರತಾಪ್ ಸಿಂಹ ಮೇಲೆ ಟಾರ್ಗೆಟ್ ಕರ್ನಾಟಕದಾಗ ಇರೋರು ನಾವು. ವಿಜಯೇಂದ್ರ ಟಾರ್ಗೆಟ್ನಾಗಿಲ್ಲ. ಯಾಕಂದ್ರೆ ಅವರು ಮುಸ್ಲಿಮ್ರು, ನಾವು ಅಣ್ಣತಮ್ಮರ ಅಂತ ಹೇಳ್ತಾನ ಅವ್ನು ವಿಜೇಂದ್ರ. ನಾವು ಆಯ್ತು, ನಮ್ಮ ತಂದೆಯವ್ರು ಆಯ್ತು, ಅವ್ನು ಇಂಟರ್ವ್ಯೂ ನೋಡ್ರಿ ಹೇಳಿವು. ಅಂದಾಗ ಕರ್ನಾಟಕದ ಬಿ ಜೆ ಪಿ ಕಾ ಪಕ್ಷ ಹಿಂದೂ ಕಾರ್ಯಕರ್ತರ ರಕ್ಷಣೆ ಆಗ್ಬೇಕಾದ್ರೆ ಮೊದಲು ವಿಜೇಂದ್ರ ಸ ಏನು ಅಧ್ಯಕ್ಷ ಸ್ಥಾನದಿಂದ ತೆಗೆದ್ಬೇಕು.
ಸರಿ, ತಮ್ಮ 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 ಟೀಮ್ ಏನಿದೆ ಅದನ್ನು ಹೊಡಿಬೇಕು ಅಂತ ಹೇಳಿ ಇವರಿಗೆ ಲಿಂಬಾವಳಿ ಅವರಿಗೆ ಕನ್ವಿನ್ಸ್ ಮಾಡೋದು, ಕರೆಯೋದು, ಮ್ಯಾನೇಜ್ ಮಾಡಿಸೋದು.
ನಮ್ಮ ಟೀಮ್ ಭಾಳ ದೊಡ್ಡದೈತಿ. ನೀವು ತಟಸ್ಥತೆಯನ್ನು ಮಾಧ್ಯಮದವ್ರು ಹೇಳ್ತಿದ್ರೆ ಅವರು ವಿಜೇಂದ್ರ ವಿರುದ್ಧ ಅದಾರ, ನಾವು ಎಲ್ಲ ವಿರುದ್ಧ ಅದೇವು. ಬಸವರಾಜ ಬೊಮ್ಮಾಯಿ ವಿರುದ್ಧ ಅದ, ಆರ್ ಅಶೋಕ್ ವಿರುದ್ಧ ಅದ, ಅಶ್ವಥ್ ನಾರಾಯಣ ವಿರುದ್ಧ ಅದ, ಸಿ ಟಿ ರವಿ ಒಳಗಿಂದ ಒಳಗೆ ವಿರುದ್ಧ ಅದಾನ, ಮ್ಯಾಗ ಮಾತ್ರ ಟ್ಯಾನ್ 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 ನಾಟಕ ಮಾಡ್ತಾನ. ಇಂಥ ನಾಟಕ ಕಂಪ್ನಿ ಮಾಡಿ ಇಂಥವ್ರು ಆರಿಸಿ ಬರ್ತಾರೆ, ಇಂಥವ್ರನ್ನ ಅಧ್ಯಕ್ಷ ಮಾಡ್ಯಾರ. ನಾವಂಗ ಗಟ್ಟಿಯಾಗಿ ನಿಂದಿರ್ಲಿಲ್ಲ. ರಮೇಶ್ ಜಾರಕಿಹೊಳಿ ನಮ್ಮ ಜೋಡನೆ ಅದಾರ ಈಗಾದ್ರು. ಕುಮಾರ ಬಂಗಾರ ನಾವೆಲ್ಲ ಒಂದೇ ಇದೀವಿ ರೀ. ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಅಟ್ಟೆ, ನಾವು ಭೇಟಿ ಆಗ್ತೀವಿ, ಮಾತಾಡ್ತೀವಿ. ಈಗಿನ ಕೆಲವೇ ಒಂದು ವಾರನಾಗ ನಾವು ಬೆಳಗಾವ್ ಮತ್ತೆ ಸೇರ್ಲಾಕತ್ತೀವಿ.
ನಮ್ ನಮ್ ಕಣ್ಣಿಗೆ ಕಾಣೋಂಗ್ ಸೇರ್ರಿ.
ನಿಮ್ಮ ಕಣ್ಣಿಗೆ ಈ ಸಲ ಬೆಳಗಾವಾಗ ಸೇರೋದು ನಿಮ್ಮ ಕಣ್ಣಿಗೆ ಕಾಣಕ್ಕೆ ಸೇರೋಕತ್ತೀವಿ, ನಮಗೇನು ಭಯ ಇಲ್ಲ.
ಈಗ ಅಂದ್ರೆ ಅವ್ರಿಗೆ ಅವ್ರಿಗೆ ಕನ್ವಿನ್ಸ್ ಮಾಡತ್ತಾರಂತಾರೆ, ನೀವು ಹಿರಿಯ ನಾಯಕರಿದ್ದೀರಿ, ಗುರ್ಸ್ಕೋಬೇಡಿ, ಈ ಕಡೆ ಬರ್ರಿ ಅಂತ ಹೇಳಿ. ಅಂದ್ರೆ ಟೀಮ್ ಹೊಡಿಯೋದಕ್ಕೆ ಇಂಡೈರೆಕ್ಟ್ ಟೀಮ್ ಹೊಡಿಯೋಕೆ ಇಂಡೈರೆಕ್ಟ್ ಆಗಿ ಅಂತ.
ಈಗ ನೆನಪಾಗೈತೆ ಹಿರಿಯ ನಾಯಕರು. ಪಾಪ ಯಾರು ಜಾರಕಿಹೊಳಿದು ಸಿ ಡಿ ಬಿಡುಗಡೆ ಮಾಡಿಸಿದಾರೆ ಯಾರು? ವಿಜಯೇಂದ್ರ ಕೆಲಸ ಮಾಡ್ತಾರ. ಡಿ ಕೆ ಶಿವಕುಮಾರ್ ಇವರು ಕೂಡಿ ಏನ್ ಮಾಡಿದ್ರು? ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರ? ಆ ಕುಮಾರ ಬಂಗಾರಪ್ಪ ಏನ್ ಮಾಡಿದ್ರು? ಅಂದ್ರೆ ಎಲ್ಲಾ ಹಿಂದುಳಿದ ಜನಾಂಗದ ನಾಯಕರುಗಳನ್ನ, ಪರಿಶಿಷ್ಟ ಜಾತಿಯಲ್ಲಿ ಲಿಂಬಾವಳಿ ಇರ್ಬೋದು, ನಮ್ಮ ಹಿಂದುಳಿದ ವರ್ಗದ ಕುಮಾರ್ ಬಂಗಾರಪ್ಪ ಇರ್ಬೋದು, ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಇರ್ಬೋದು. ನಾ ಎಲ್ಲರ ಕಾಂಪಿಟೇಷನ್ ಆಗ್ತೇನೆ, ನನ್ನ ಮಗ ನಾನು ತನ್ನ ಮಗ ಅಂತೇಳಿ ಯಡಿಯೂರಪ್ಪ ನನ್ನ ಮಣ್ಣ ಕೊಡ್ಕೊತ ಬಂದ.
ನಾನಾಗಿ ಬಿಜೆಪಿ ಯಾವಾಗಲೂ ಬಿಟ್ಟು ಹೋಗಲ್ಲ. ಯಡಿಯೂರಪ್ಪ ತನ್ನ ಮಗನ ಭವಿಷ್ಯ ತನ್ನ ಸಲುವಾಗಿ ಯತ್ನಾಳ್ ಪಾಪ್ಯುಲರ್ ಲೀಡರ್ ಅದಾನ, ಎಲ್ಲರೂ ನಾಳೆ ನನ್ನ ಮಗ ಕೂತಾಕ್ತಂತ ಮೊನ್ನೆ ಅತ್ತು ಕರೆದು ಯತ್ನಾಳ್ ನೀವು ಹೊರಗೆ ಹಾಕ್ಲಿಕ್ಕಂದ್ರ ನಾನು ಉಪವಾಸ ಬಿದ್ದು ಸಾಯ್ತೀನಿ, ಇಂಥೆಲ್ಲ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳ್ತಾನ್ರಿ. ಅದಕ್ಕೆ ಈಗ ಬಿಜೆಪಿ ಆಫೀಸ್ನಾಗ ಬಂದು ಕುಂಡ್ರಲಕತ್ತಾನ ತನ್ನ ಮಗನ ಕುರ್ಚಿ ಸಲುವಾಗಿ, ಬಿಜೆಪಿ ಉದ್ಧಾರಕ್ಕಲ್ಲ. ಖರೆ ಬಿ ಯಡಿಯೂರಪ್ಪಗ ಬಿಜೆಪಿ ಒಳ್ಳೇದಾಗ್ಬೇಕಾಗಿದ್ರೆ ಅವನ ಮಗನ ರಾಜೀನಾಮೆ ಕೊಟ್ಟು ಯಡಿಯೂರಪ್ಪ ರಾಜಕೀಯ ನಿವೃತ್ತಿ ತಗೋ. ಭಾಳ ಗಂಭೀರ ಕೇಸ್ ಅದಾವ ಯಡಿಯೂರಪ್ಪ ಮೇಲೆ. ವಿಜಯೇಂದ್ರ ಮೇಲೆ ಗಂಭೀರ ಕೇಸ್ ಅದಾವ. ಏನು ಇಡಿದು ಮೊನ್ನೆ ಹೋಗಿದ್ರಲ್ಲ, ಇಡಿ ಕೇಸಿಗೆ ಹೋಗಿದ್ರು, ಖಾಸಗಿ ಕೆಲಸ ದಿಲ್ಲಿಗೆ ಹೋಗಿಲ್ಲ, ಇಡಿ ಅವ್ರು ಕರೆಸಿದ್ರು, ನಿಮ್ಮ ಅಪ್ಪನ ಸೈಟ್ ಡೂಪ್ಲಿಕೇಟ್ ಮಾಡಿ ಎಲ್ಲಪ್ಪ ಇದು ಸ ಎಲ್ಲ ಪ್ರೂಫ್ ಸಿಕ್ಕಾವ, ಜೈಲಿಗೆ ಹೋಗ್ತಾರ ಅವ್ರು. ಅದಕ್ಕೆ ಸುಮ್ಮನೆ ರಾಜಕೀಯದಿಂದ ದೂರ ಆಗ್ಬೇಕು. ಭಾಳ ಒಂದು ಕ್ಷೇತ್ರಕ್ಕೆ ಎಮ್ ಎಲ್ ಎ ಆಗಲಿ ಬಿಟ್ಟು ರಾಜ್ಯಾಧ್ಯಕ್ಷರು ನಾನೇ, ರಾಜ್ಯದ ಮುಖ್ಯಮಂತ್ರಿ, ಉಳ್ಕಿದವ್ರು ಏನು ಮಾಡ್ಬೇಕು ನಾವೆಲ್ಲ? ಪಾರ್ಟಿಗೆ ಅವರೊಬ್ಬನೇ ಅಟ್ಟೆ ಕಟ್ಟ, ಅವ ಒಬ್ಬನೇ ಸೈಕಲ್ ಇರ್ತಾನ, ನಾವು ಸೈಕಲ್ ಮ್ಯಾಗ ಅಡ್ಡಾಡಿವಿ, ನಾವೇನೋ ಅವಾಗ ಹೆಲಿಕಾಪ್ಟರ್ ಇದ್ದು ಸುಮ್ಮನೆ ಕತಿ ಹೊಡಿತಾರ ಹೊಳ್ಳಿ ಮೇಲೆ.
ಈಗ ಆರ್ ಎಸ್ ಎಸ್ ದತ್ತಾತ್ರೇಯ ಹೊಸಬಾಳೆ ಅವರು
ಜಿಲ್ಲಾ
ಹ್ಮ್
ಈಗ ಜಾತ್ಯತೀತ ವಿಧಾನದಲ್ಲಿ ಇರಬಾರ್ದು ಒಂದು ಚರ್ಚೆ ಆಗ್ಬೇಕಂತ.
ನೋಡ್ರಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲ ಒಂದು ಏನು ಪೀಠ ಪೀಠಿಕೆ ಬರೆದಾರಲ್ಲ, ಅದರಲ್ಲಿ ಜಾತ್ಯತೀತ ಇಲ್ಲ, ಸಮಾಜವಾದ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಮೂಲ ಏನು ಸಂವಿಧಾನದ ಮೂಲ ಪುಟ ಏನಿದೆ ಅದು ಏನು ಅವ್ರು ಬರ್ದಾರ ಅದು ಅಷ್ಟೇ ಇರ್ಬೇಕಂತ ನಮ್ದು ಆರ್ ಎಸ್ ಎಸ್ನವರು ನಮ್ಮ ಏನು ಇವರು ಹಾ ದತ್ತಾ ದತ್ತಾತ್ರೇಯಜಿ ಹೊಸಬಾಳೆಜಿ ಅವರು ಅದನ್ನ ಹೇಳ್ಯಾರ.
ದತ್ತಾತ್ರೇಯ
ಅದು ಸತ್ಯ ಇದೆ, ನಮ್ದು ಎಲ್ಲ ಅದಕ್ಕೆ ಬೆಂಬಲ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಮೂಲ ಪೀಠಿಕೆಯಲ್ಲಿ ನಾ ಅದನ್ನು ವಿಧಾನಸಭೆದಾಗ ಹೇಳೀನಿ, ನಾ ಅದಕ್ಕೆ ತಕರಾರು ಮಾಡಿದೆ. ನಮ್ಮ ಸ್ಪೀಕರ್ ಅದು ನಮ್ಮ ಕಡೆ ಓದ್ಸ್ಲಾಕತ್ತಿದ್ರು, ನಾವು ಓದೋದಿಲ್ಲ ತಿಳಿದು. ಈ ಶಬ್ದಗಳೇ ಎಲ್ಲ ಅಂಬೇಡ್ಕರ್ ಅವ್ರು ಬರ್ತಿತ್ತು. ಇವರೆಲ್ಲ ತಿದ್ದಿ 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 ಸುಮಾರು ನೂರಾರು ಸಲ ತಿದ್ದಾರ ನಮ್ಮ ಸಂವಿಧಾನ. ಅಂಬೇಡ್ಕರ್ ಅವರಿಗೆ ಅಪಮಾನ ಹೆಚ್ಚು ಮಾಡಿದ್ರೆ ಕಾಂಗ್ರೆಸ್ನವ್ರು. ಕಾಂಗ್ರೆಸ್ಗೆ ಯಾರು ಸೇರ್ತಾರ ಅವ್ರು ಬೆಂಕಿ ಮನ್ಯಾಗ ಸೇರಿದಂಗ ಅಂತ ಅಂಬೇಡ್ಕರ್ ಹೇಳ್ಯಾರ. ಅಂಬೇಡ್ಕರ್ ಭಾರತ ರತ್ನ ಕೊಡ್ಲಿಲ್ಲ, ಅಂಬೇಡ್ಕರ್ ರಾಜೀನಾಮೆ ಕೊಟ್ಟು ಅವ್ರು ಹೊರಗೆ ಹೋಗಂಗ್ ಮಾಡಿದ್ರು, ಕೆಲವೊಂದು ಕಾನೂನುಗಳನ್ನು ತರಬೇಕಂತ ಮಾಡಿದ್ರು. ಅಂಬೇಡ್ಕರ್ಗೆ ಹೆಚ್ಚು ಅಪಮಾನ ಈ ದೇಶನಾಗ ಯಾರು ಮಾಡಿದ್ರೆ ಕಾಂಗ್ರೆಸ್. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ, ಮೂಲ ಭಾರತೀಯ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರ ಏನು ಅವರು ಬರೆದಂಥ ಹಸ್ತಾಕ್ಷರಗಳಿಂದ ಬರೆದಂಥ ಪೀಠಿಕೆ ಅದೇ ಇರಬೇಕು, ಅದರಲ್ಲಿ ಯಾವುದೇ ತಿದ್ದುಪಡಿ ಆಗಬಾರ್ದು. ಇದಕ್ಕೆ ನಾನು ಸಮರ್ಥನೆ ಮಾಡ್ತೇನೆ.
ಸರ್, ಈಗ ನಾಳೆ ನಗರ ಕ್ಷೇತ್ರದಲ್ಲಿ ಒಂದು ಆರೋಗ್ಯ ಇನಾಗ್ರೇಷನ್ ಇಲ್ಲಿ ಗಣೇಶ್ ನಗರ ಸರ್, ನಮ್ಗೆ ಆಹ್ವಾನ ಇದೆ ಹೇಗೆ?
ನೋಡ್ರಿ, ಸರ್ಕಾರಿ ಕಾರ್ಯಕ್ರಮ ಇದ್ರೆ ನಾವು ಹೋಗ್ತೀವಿ. ಸುಮ್ಮನೆ ಎಲ್ಲರೂ ಹೋಗಿ ಒಂದ ಒಂದ್ ಎಂಟತ್ತು ಲಪುಟ್ರು ತಗೊಂಡು ಹಾ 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 ಮಾಡಿ ಅಂತದಕ್ಕೆಲ್ಲ ಹೋಗುದಿಲ್ಲ. ಅಲ್ಲಿ ಭಾರತದ ಕರ್ನ ಭಾರತ ಸರ್ಕಾರ ಕರ್ನಾಟಕ ಸರ್ಕಾರ ಜಂಟಿಯಾಗಿತ್ತು ಅಂದ್ರೆ ಎಮ್ ಎಲ್ ಎನೇ ಅಧ್ಯಕ್ಷತೆ ಇರ್ತೈತೆ. ಸುಮ್ಮನೆ ಲಪುಟ್ರು ತಗೊಂಡ ಹೋಗೋಣನೇ ಒಂದು ರಿಬ್ಬನ್ ಕತ್ತರಿಸಿ ಅಂತಂದ್ರೆ ಅದಕ್ಕೆ ಹೋಗುದಿಲ್ಲ.
ಮೊನ್ನೆ ಆರೋಗ್ಯ ಇನಾಗ್ರೇಷನ್ ಆಯ್ತು ಸರ್ ಜಿಮ್ನಾಳದು.
ಅದು ಯಾರು ಅದು ಅಧಿಕೃತ ಅಲ್ಲ, ಅದು ರೈಲ್ವೆ ಇಲಾಖೆ ಅಧಿಕಾರಿಗಳು ಇದ್ರೇನ್ರಿ ಅಲ್ಲಿ? ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇರ್ಬೇಕಲ್ರಿ, ಆ ಭಾಗದ ಶಾಸಕರು ಇರ್ಬೇಕಲ್ರಿ. ಯಾವ ಶಾಸಕ ಇದ್ರಪ್ಪ ಅದ್ರಾಗ? ಯಾರೋ ಒಬ್ರು ಗ್ರಾಮ ಪಂಚಾಯತ್ ಮೆಂಬರ್ ಇದ್ದ ಅಥವಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇದ್ದಾನೆ ಹೇಳ್ರಿ. ನೀವು ಹೋಗ್ತೀರಿ, ಹೋಗಿ ಸುಮ್ ಸುಮ್ಮನೆ ಒಂದು ಲಪುಟ್ರ ಒಂದ್ ನಾಲ್ಕು ತಗೊಂಡು ಅವಾಗ ಗ್ರಾಮ ಪಂಚಾಯತಿಗೆ ಆರಿಸಿ ಬರ್ಲಾರ್ದು ಭಾಷಣ ಮಾಡ್ತಾವ ಅಲ್ಲಿ. ಹಾ, ಗ್ರಾಮ ಪಂಚಾಯತಿಗೆ ಆರಿಸಿ ಬಂದಿಲ್ಲ. ಯಾವ್ದ್ರ ಕ್ಷೇತ್ರ ನಿಂದಿರ್ತಾವು, ರೊಕ್ಕ ತಗೋತಾವ, ಬೀಳ್ತಾವ, ನಿಂದಿರ್ತಾವು, ರೊಕ್ಕ ತಗೋತಾವ, ಬೀಳ್ತಾವ. ಎರಡು ದಿವಸ ಇದ್ದಾಗ ತಾವೇ ಇಲ್ಲಿ ತಲೆ ಹೊಡೆದಿರ್ತೈತಿ, ಇಲ್ಲಿ ಪಟ್ಟಿ ಹಚ್ಕೋತಾರ. ತಲೆ ಹೊಡೆದಿದ್ದು ಇಲ್ಲಿ, ಅದು ಸುಮ್ಮನೆ ತಾನೇ ಹಿಂಗ ಹೊಡ್ಕೊಂಡಿರ್ತಾನ, ಒಂದ್ ಹಿಂಗ್ ಚುಚ್ಕೊಂಡಿರ್ತಾನ, ಇಲ್ಲಿ ಪಟ್ಟಿ ಹಚ್ಕೋತಾನ, ಇಲ್ಲಿ ಕಿತ್ತೋದಕ್ಕ ಇಲ್ಲಿ ಕಾಣಿಸ್ತದ. ಹಂಗ ಪಟ್ಟಿ ಎಲ್ಲಿ ಹಚ್ಕೋಬೇಕು ಅನ್ನೋಂಥದ್ದೇ ಗುರ್ತಿಲ್ಲ. ವಿರೋಧ ಪಕ್ಷದವ್ರ ಕಡೆ ನಾಲ್ಕೈದು ಕೋಟಿ ತಗೋದ, ನನಗ ಹೊಡೆಸಿದ್ರು ಇಲ್ಲಿ ಅಂತೇಳಿ ಇಲ್ಲಿ ಪಟ್ಟಿ ಹಚ್ಚೋದು, ಅದು ಕ ಕಚ್ಚೇ ಇರುವುದಿಲ್ಲ ಮಗಂದು. ಹಿಂಗ ತೆಗೆದು ನೋಡೋದಕ್ಕೆ ಎಂಟು.